Silk saree ಅಂತಂದರೆ ಅದು ಸಿಲ್ಕೇನಾ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ನಾವು ಅವ್ರು ಹೇಳಿದಾರೆ ಅಂತ ನಾವು ಸಿಲ್ಕ್ ಅಂತ ಅನ್ಕೋತೀವಿ. ಬಟ್ ಅದು pure silk ಅಂದರೆ ಪ್ಯೂರ್ ಇರುತ್ತಾ ಸಿಲ್ಕು, ಅಥವಾ ಎಷ್ಟು ಪರ್ಸೆಂಟ್ ಅದರಲ್ಲಿ ಬೇರೆ ಏನಾದರೂ ಮಿಕ್ಸ್ ಆಗಿದೆಯಾ?
ಕೇಳಬೇಕು ಆ ಅಂಗಡಿಯವ್ರನ್ನ, Silk Mark ಇದು ಎಲ್ಲಿದೆ ಅಂತ, ಸರ್ಟಿಫಿಕೇಟ್ ಎಲ್ಲಿದೆ ಅಂತ. ಸೊ ಆ Silk Mark certificate ನೋಡಿಬಿಟ್ಟು ನೀವು ತೊಗೊಂಡ್ರೆ ಆವಾಗ ನಿಮಗೆ ಗ್ಯಾರಂಟಿ ಇರುತ್ತೆ.
LPG based water heaters ಅಥವಾ ಗೀಸರ್ಸ್ ತುಂಬ ಜನ ಬಳಸ್ತಾ ಇದ್ದಾರೆ ಮತ್ತು ಅದು ಬೇಗ ನೀರು ಕಾಯುತ್ತೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಅದರ ಸೇಫ್ಟಿ ಬಗ್ಗೆ ಮತ್ತು ಅದರ ಸಂಬಂಧಪಟ್ಟಂತೆ ಏನು ಜನರಿಗೆ ಗೊತ್ತಿರಬೇಕು?
ಅದು ತುಂಬ ಹಾನಿಕಾರಕ. ಸುಮಾರು ಜನ ಸತ್ತೋಗಿದ್ದಾರೆ ಅದರಿಂದ, carbon monoxide poisoning ಆಗಿ. ಆ್ಯಂಡ್ ಎಷ್ಟೋ ಜನ ಕೋಮಟೋ ಸ್ಟೇಜ್ಗೆ ಹೊಟ್ಟೋಗಿದ್ದಾರೆ. ಕೆಲವ್ರಿಗೆ ಬೇರೆ ಥರ ಬ್ರೈನ್ ಎಫೆಕ್ಟ್ ಆಗಿದೆ. ಹೇಗಾಗತ್ತೆ ಅಂದರೆ, ಸ್ನಾನ ಮಾಡೋಕ್ಕೆ ಅಂತ ಒಳಗೆ ಹೋಗ್ತಾರೆ, ಆಮೇಲೆ ಎಷ್ಟೊತ್ತಾದರೂ ಹೊರಗೆ ಬರಲ್ಲ. ಸೊ ಯಾಕೆ ಬರಲಿಲ್ಲ ಅಂತ ಮನೆಯವರು ಬಾಗಿಲು ತಟ್ಟಿ ಮಾಡಿ ಯಾಕೋ ಬರಲಿಲ್ಲ ಅಂತ ಕಡೆಗೆ ಬಾಗಿಲು ಮುರಿದು ಒಳಗೆ ನೋಡಿದ್ರೆ ಅವರು ಅಲ್ಲಿ ಬಿದ್ದಿರ್ತಾರೆ ಜ್ಞಾನ ತಪ್ಪಿ.
ಸೊ ಸ್ನೇಹಿತರೆ, ನಾವು ಗೋಲ್ಡ್ ಬಗ್ಗೆ ಮಾತಾಡಿದ್ದೀವಿ. ಗೋಲ್ಡ್ ಬಗ್ಗೆ ನೋಡದೇ ಇರೋ ದಯವಿಟ್ಟು ಆ ಎಪಿಸೋಡ್ನ ನೋಡಿ. ಅಂದರೆ ಬಂಗಾರ ಖರೀದಿ ಮಾಡೋಕ್ಕಿಂತ ಮುಂಚೆ ನೀವು ಏನು ಎಚ್ಚರಿಕೆ ತಗೋಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ಈಗ ನಾನು ಇನ್ನೊಂದು ನಮ್ಮ ಭಾರತೀಯ ಮಹಿಳೆಯರ ಒಂದು ಅತ್ಯಂತ ಪ್ರೀತಿಯ ವಸ್ತು ಅಂದರೆ ಅದು ರೇಷ್ಮೆ ಸೀರೆ ಅಲ್ವಾ? silk saree ಅನ್ನೋದು ನಮ್ಮ ಟ್ರೆಡಿಷ್ನಲ್ಲಿಂದ ನಾವು ಬಂದಿರೋಂಥದ್ದು. ಮುಂಚೆ ಚೈನಾ ಸಿಲ್ಕ್ ಸಿಗೋದು, ಈಗ ನಾವು ನಮ್ಮ ದೇಶದಲ್ಲಿ ಅದನ್ನು ಮಾಡ್ತಾಯಿದ್ದೀವಿ. ಮೈಸೂರು ಸಿಲ್ಕ್ ತುಂಬ ಫೇಮಸ್ಸು. ಆದರೆ silk saree ಅಂತಂದರೆ ಅದು ಸಿಲ್ಕೇನಾ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ನಾವು ಅವ್ರು ಹೇಳಿದಾರೆ ಅಂತ ನಾವು ಸಿಲ್ಕ್ ಅಂತ ಅನ್ಕೋತೀವಿ. ಬಟ್ ಅದು pure silk ಅಂದರೆ ಪ್ಯೂರ್ ಇರುತ್ತಾ ಸಿಲ್ಕು, ಅಥವಾ ಎಷ್ಟು ಪರ್ಸೆಂಟ್ ಅದರಲ್ಲಿ ಬೇರೆ ಏನಾದರೂ ಮಿಕ್ಸ್ ಆಗಿದೆಯಾ ಅನ್ನೋದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇರಲ್ಲ, ಖಾತ್ರಿ ಇರಲ್ಲ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಈಗ ಅದಕ್ಕೂ ಈಗ ಗೋಲ್ಡ್ ಹಾಲ್ ಮಾರ್ಕಿಂಗ್ ಹೇಗಾಗಿದೆಯೋ ಈಗ ಇದಕ್ಕೂ Silk Mark ಅಂತ ಒಂದು ಬಂದಿದೆ. ಸೊ ಅದನ್ನು ಹೀಗೆ ಪ್ರಾಸೆಸ್ ಇದೆ. ಅದನ್ನು ಇದು ಪ್ಯೂರ್ ಸಿಲ್ಕಿಗೆ ಮಾತ್ರ ಸಿಲ್ಕ್ ಮಾರ್ಕು ಕೊಡ್ತಾರೆ. ಸೊ ನೀವು ಇದು ಸಿಲ್ಕ್ ಸೀರೆ ತೊಗೋಬೇಕಾದ್ರೆ ಕೇಳಬೇಕು ಆ ಅಂಗಡಿಯವ್ರನ್ನ, Silk Mark ಇದು ಎಲ್ಲಿದೆ ಅಂತ, ಸರ್ಟಿಫಿಕೇಟ್ ಎಲ್ಲಿದೆ ಅಂತ. ಸೊ ಆ Silk Mark certificate ನೋಡಿಬಿಟ್ಟು ನೀವು ತೊಗೊಂಡ್ರೆ ಆವಾಗ ನಿಮಗೆ ಗ್ಯಾರಂಟಿ ಇರುತ್ತೆ. ಇದು that is very important. ಆಮೇಲೆ ಇನ್ನೊಂದು, ನೀವು ಈ ಚಿನ್ನದ ವಿಚಾರ ಹೇಳಿದ್ರಲ್ಲ, ಅದು ಇನ್ನೊಂದು ಏನಂದರೆ, ಕೊಂಡ್ಕೋಬೇಕಾದ್ರೆ ಈ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ದು ವೆಬ್ಸೈಟ್ಗೆ ಹೋದರೆ ಅಲ್ಲಿ ಹಾಲ್ ಮಾರ್ಕಿಂಗ್ ನೋಡಿದ್ರೆ ಅವ್ರದ್ರಲ್ಲಿ ಒಂದು ಲಿಸ್ಟ್ ಇದೆ, ಯಾರ್ಯಾರ ಹತ್ರ ಯಾರ್ಯಾರು ರಿಜಿಸ್ಟರ್ಡ್ ಇದು ಅಂತ, ಜ್ಯುವೆಲರ್ಸ್ ಅಂತ.
ಜುವೆಲರ್ಸ್ ಅಂತ.
ಅಫ್ಕೋರ್ಸ್ ಈಗ ಎಲ್ಲರೂ ಹಾಗೇ ರಿಜಿಸ್ಟರ್ ಮಾಡಿಸ್ಕೊಳ್ದೆ ಹಾಲ್ಮಾರ್ಕ್ ಇಲ್ಲದೆ ಮಾರೋ ಹಾಗೆ ಇಲ್ಲ, ಮ್ಯಾಂಡೇಟ್ರಿ. ಬಟ್ ಸ್ಟಿಲ್ ಸೊ ನೀವು ಅದರಲ್ಲಿ ನೋಡಿದ್ರೆ ನಿಮಗೆ ನಿಮ್ಮ ಏರಿಯಾನಲ್ಲಿ ಯಾರ್ಯಾರಿದ್ದಾರೆ ರಿಜಿಸ್ಟರ್ಡು ಅಂತೆಲ್ಲ ಆ ವಿಚಾರನೂ ಗೊತ್ತಾಗುತ್ತೆ. ಅದನ್ನು ನೋಡಿಕೊಂಡು ನೀವು ಹೋಗ್ಬೋದು.
ಅದೇ ಥರ ಅದರಲ್ಲಿ ಇದು ಇರುತ್ತಾ Silk Mark ಅವರು ಮರ್ಚೆಂಟ್ಸ್?
Silk Mark ಅದು BIS ಮಾಡ್ತಿಲ್ಲ, ಅದು ಇದು ಮಾಡ್ತಾ ಇರೋದು ಸಿಲ್ಕ್ ಇದು ಏನದು ಗೌರ್ಮೆಂಟ್ ಇದರಿಂದ ಮಾಡ್ತಾ ಇರೋದು. ಸೊ ಅದಕ್ಕೂ ಒಂದು ಪ್ರಾಸೆಸ್ ಇದೆ. ಸೊ ಅಕಾರ್ಡಿಂಗ್ಲಿ ಅವರು ನೋಡಿಬಿಟ್ಟು ಅದು ಯಾರ್ಯಾರು ಆ ಮರ್ಚೆಂಟ್ಸ್ ಅದನ್ನು ಯೂಸ್ ಮಾಡ್ತೀಯಾರ, ಆಮೇಲೆ ಇದು ಏನದು ಫ್ಯಾಬ್ರಿಕೇಷನ್ ಟೈಮ್ನಲ್ಲಿ ಎಲ್ಲ ಅದೆಲ್ಲ ಟೆಸ್ಟ್ ಮಾಡಿ ನೋಡಿ ಅವ್ರಿಗೆ ಇದು ಕೊಡ್ತಾರೆ, ಸರ್ಟಿಫಿಕೇಷನ್ ಕೊಡ್ತಾರೆ. ಸೊ ಆ Silk Mark certification ಇರೋದನ್ನು ಕೊಂಡ್ಕೊಂಡ್ರೆ ಅದು ನಮಗೆ ಗ್ಯಾರಂಟಿ ಇರುತ್ತೆ. ಇಲ್ಲೆಲ್ಲ ಎಷ್ಟು ಮಾರ್ತಿಯಾರೋ ಗೊತ್ತಿಲ್ಲ, ಬಟ್ ನಾನು ನೋಡಿದ್ದೀನಿ ಡೆಲ್ಲಿನಲ್ಲೆಲ್ಲ ಈಗ ಸುಮಾರು ಇದಿರುತ್ತೆ Silk Mark. ಇದು ಈ ದಿಲ್ಲಿ ಹಾಟ್ ಅಂತ ಅಲ್ಲೊಂದು ಇದಿದೆ, ಮಾರ್ಕೆಟ್ ಇದೆ. ಅಂದರೆ ದಿಲ್ಲಿ ಹಾಟ್ ಅಂದರೆ ಅದು ಡೈರೆಕ್ಟಾಗಿ ಇವ್ರುಗಳೇ ಬಂದು ಮಾರ್ತಾರಲ್ಲಿ.
ದಿಲ್ಲಿ ಹಾರ್ಟಾ
ಅಂದರೆ ಯಾರು ಮ್ಯಾನುಫ್ಯಾಕ್ಚರರ್ಸು ಅಂದರೆ ಈ ಹ್ಯಾಂಡ್ಲೂಮು ಇಂಥದ್ದೆಲ್ಲ.
ಮ್ಯಾನುಫ್ಯಾಕ್ಚರರ್ಸ್.
ಸೊ ಈ ಸಿಲ್ಕು ಹ್ಯಾಂಡ್ಲೂಮ್ನಲ್ಲಿ ಮಾಡಿರ್ತಾರಲ್ಲ ಸಿಲ್ಕ್ ಸೀರೆಗಳು ಬಟ್ಟೆಗಳು ಎಲ್ಲ ಬರ್ತಾರೆ, ಅವರೆಲ್ಲರ ಹತ್ರನೂ ನೀವು ನೋಡ್ಬೋದು, ಎಲ್ಲ Silk Mark ಇರುತ್ತೆ. ಸೊ ಆ ಥರ ಅದು ಒಂದು ನೋಡೋದು ಇಂಪಾರ್ಟೆಂಟು.
ಈಗ ನಾನು ಮಾತಾಡ್ಬೇಕು ಅಂದ್ಕೊಂಡಿರೋ ವಿಚಾರ ಯಾವುದಂದರೆ LPG based water heaters ಅಥವಾ ಗೀಸರ್ಸ್. ನಮ್ಮ ಮನೆಗಳಲ್ಲಿ ನಾವು ನೀರನ್ನು ಕಾಯಿಸ್ಕೊಳ್ಬೇಕಾದ್ರೆ ಎಲೆಕ್ಟ್ರಿಕಲ್ ಗೀಸರ್ಸ್ ಕೆಲವೊಂದು ಕಡೆ ಇರುತ್ತೆ. ಬಟ್ ಭಾಳಷ್ಟು ಜನ LPG based ಅಂದರೆ ಏನು ನಾವು ಗ್ಯಾಸ್ ಬಳಸ್ತೀವಿ ಅಡುಗೆಗೆ, ಅದನ್ನೇ ಬಳಸ್ಕೊಂಡು ಗೀಸರ್ನ ಮಾಡ್ತಾರೆ. ಅಂಥದನ್ನು ತುಂಬ ಜನ ಬಳಸ್ತಾ ಇದ್ದಾರೆ. ಮತ್ತು ಅದು ಬೇಗ ನೀರು ಕಾಯುತ್ತೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಹಿಂಗೆ ಆನ್ ಮಾಡ್ತಿದ್ದಂಗೆ 5 ಸೆಕೆಂಡ್ 10 ಸೆಕೆಂಡ್ಸಲ್ಲೇ ನೀರು ಬಿಸಿ ಆಗುತ್ತೆ.
ಹೌದು, ಇನ್ಸ್ಟೆಂಟ್ ಅದು.
ಸೊ ಅದರ ಸೇಫ್ಟಿ ಬಗ್ಗೆ ಮತ್ತು ಅದರ ಸಂಬಂಧಪಟ್ಟಂತೆ ಏನು ಜನರಿಗೆ ಗೊತ್ತಿರಬೇಕು, ಅದ್ರ ಬಗ್ಗೆ ಏನು ಹೇಳಕ್ಕೆ?
ಅದು ತುಂಬ ಹಾನಿಕಾರಕ. ನಿಮಗೆ ಅದರ ವಿಚಾರ ಸರಿಯಾಗಿ ಗೊತ್ತಿಲ್ಲದೆ ಇದ್ದರೆ, ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳದೆ ಇದ್ದರೆ.
ಓಕೆ,
ಇನ್ಫ್ಯಾಕ್ಟ್ ನಾನು ಹೇಳೋದು ಅಂದರೆ ಈಗ ಸುಮಾರು 20 ವರ್ಷದಿಂದ ನಾನು ಅದ್ರ ಬಗ್ಗೆ ಬರಿತಾ ಇದ್ದೀನಿ ಆ್ಯಂಡ್ ಅದರ ಕೇಸಸ್ ನೋಡ್ತಾ ಇದ್ದೀನಿ. ಸುಮಾರು ಜನ ಸತ್ತೋಗಿದ್ದಾರೆ ಅದರಿಂದ, carbon monoxide poisoning ಆಗಿ. ಆ್ಯಂಡ್ ಎಷ್ಟೋ ಜನ ಕೋಮಾ ಇದು ಕೋಮಟೋ ಸ್ಟೇಜ್ಗೆ ಹೊಟ್ಟೋಗಿದ್ದಾರೆ. ಕೆಲವ್ರಿಗೆ ಬೇರೆ ಥರ ಬ್ರೈನ್ ಎಫೆಕ್ಟ್ ಆಗಿದೆ, ಬೇರೆ ಇದು ಪ್ಯಾರಾಲಿಸಿಸ್ ಥರ ಆಗೋಗಿದೆ, ಏನೇನೋ ಆಗಿದೆ. ಬಟ್ ಸತ್ತಿರೋದಂತೂ ಅದರಲ್ಲೂ ಚಿಕ್ಕ ಇದು ಸುಮಾರು ಒಂದು 16 ವರ್ಷ, 18 ವರ್ಷ, 20 ವರ್ಷ ಆ ಥರದವರಂತೂ ಸಿಕ್ಕಾಪಟ್ಟೆ ಸತ್ತಿದ್ದಾರೆ. ಇದು ಇನ್ಫ್ಯಾಕ್ಟ್ ಇದು ಏನಾಯಿತು ಅಂದರೆ ಅದೆಲ್ಲ ಒಂದು ಹೇಗಾಗತ್ತೆ ಅಂದರೆ ಸ್ನಾನ ಮಾಡೋಕ್ಕೆ ಅಂತ ಒಳಗೆ ಹೋಗ್ತಾರೆ, ಆಮೇಲೆ ಎಷ್ಟೊತ್ತಾದರೂ ಹೊರಗೆ ಬರಲ್ಲ. ಸೊ ಯಾಕೆ ಬರಲಿಲ್ಲ ಅಂತ ಮನೆಯವರು ಬಾಗಿಲು ತಟ್ಟಿ ಮಾಡಿ ಯಾಕೋ ಬರಲಿಲ್ಲ ಅಂತ ಕಡೆಗೆ ಬಾಗಿಲು ಮುರಿದು ಒಳಗೆ ನೋಡಿದ್ರೆ ಅವರು ಅಲ್ಲಿ ಬಿದ್ದಿರ್ತಾರೆ ಜ್ಞಾನ ತಪ್ಪಿ. ಆಮೇಲೆ ಇಮ್ಮಿಡಿಯೇಟಾಗಿ ಇವರು ಆಸ್ಪತ್ರೆಗೆ ಸೇರಿಸಿದ್ರೆ ಅಷ್ಟೊತ್ತಿಗಾಗ್ಲೇ ಅವರು ಸೇರಿಸೋ ಹೊತ್ತಿಗೆ ಅವರು ಸತ್ತೋಗಿರ್ತಾರೆ, ಅಥವಾ ಒಂದೊಂದು ಸಲ ಅಲ್ಲಿಂದ ಇವರು ಆಸ್ಪತ್ರೆಗೆ ಕರ್ಕೊಂಡೋಗೋ ಹೊತ್ತಿಗೆ ಸತ್ತೋಗಿರ್ತಾರೆ. ಒಂದೆರಡು ಕೇಸ್ನಲ್ಲಿ they have gone into a coma, ಆಮೇಲೆ ವಾಪಸ್ ಬಂದಿಲ್ಲ, ಆ ಥರ ಆಗಿದೆ. ಆ್ಯಂಡ್ ಕೆಲವು ಕೇಸಸ್ನಲ್ಲಿ ಬೇರೆ ಬ್ರೈನ್ ಎಫೆಕ್ಟ್ ಆಗುತ್ತೆ, ಇದಾಗುತ್ತೆ. ಅದು ಯಾಕೆ ಹೀಗಾಗತ್ತೆ ಅಂದರೆ, ಇದು ಈಗ ಇದೆಲ್ಲ ಕಾರ್ಬನ್ ಬೇಸ್ಡ್, ಇದು ಈಗ LPG ಅದೆಲ್ಲ ಕಾರ್ಬನ್ ಬೇಸ್ಡ್ ಫ್ಯೂಯಲ್ಲು. ಈ ಕಾರ್ಬನ್ ಬೇಸ್ಡ್ ಫ್ಯೂಯಲ್ಸ್ನ ನೀವು ಇದನ್ನು ಮಾಡಿದ್ರೆ, ಬರ್ನ್ ಮಾಡಿದ್ರೆ ಅದು ಆಕ್ಸಿಜನ್ನು ಒಂದು ಇದು ಕಾರ್ಬನ್ ಇದು ಎರಡು ಆಕ್ಸಿಜನ್ ಆಟಮ್ಸ್ನ ತೊಗೊಂಡು ಕಾರ್ಬನ್ ಡೈಆಕ್ಸೈಡ್ನ ರಿಲೀಸ್ ಮಾಡುತ್ತೆ. ಸೊ ಯಾವಾಗ ಇದು ನೀವು ಚಿಕ್ಕ ರೂಮ್ನಲ್ಲಿ, ಬಾತ್ರೂಮ್ನಲ್ಲಿ ಅದನ್ನು ಇಟ್ಕೊಂಡು ಮಾಡ್ತಿರೋ ಕಿಟಕಿ ಗಿಟಕಿ ಎಲ್ಲ ಹಾಕಿ, ಆವಾಗ ಏನಾಗುತ್ತೆ, ಸ್ವಲ್ಪ ಹೊತ್ತಾದಮೇಲೆ ಆಕ್ಸಿಜನ್ನೆಲ್ಲ ಇದು ಯೂಸ್ ಮಾಡ್ಕೊಂಡ್ಬಿಡುತ್ತೆ, ಆಕ್ಸಿಜನ್ನು ಇದು ಲೆವೆಲ್ ಕಮ್ಮಿ ಆಗೋಗುತ್ತೆ. ಆವಾಗ ಅದು ಕಮ್ಮಿ ಆಕ್ಸಿಜನ್ನ, ಅಂದರೆ ಒಂದು ಇದು ಆಟಮ್ ಆಫ್ ಇದು ಆಕ್ಸಿಜನ್ ಯೂಸ್ ಮಾಡಿಕೊಂಡು ಕಾರ್ಬನ್ ಮಾನಾಕ್ಸೈಡ್ ರಿಲೀಸ್ ಮಾಡಿಬಿಡುತ್ತೆ.
ಓಕೆ.
ಸೊ ಈ ಕಾರ್ಬನ್ ಮಾನಾಕ್ಸೈಡ್ ಆ ರೂಮ್ನಲ್ಲಿ ತುಂಬಿಕೊಂಡ್ರೆ ಅದು ಸಿಕ್ಕಾಪಟ್ಟೆ ಇದು ಡೇಂಜರಸ್ ಅದು. ಯಾಕೆ ಅಂದರೆ ಕಾರ್ಬನ್ ಮಾನಾಕ್ಸೈಡು ನಮ್ಮ ಅದಕ್ಕೆ ಈ ಹಿಮೋಗ್ಲಾಬಿನ್ ಇದೆಯಲ್ಲ ನಮ್ಮ ದೇಹದಲ್ಲಿ, ಅದು ಆಕ್ಸಿಜನ್ನ ಕ್ಯಾರಿ ಮಾಡುತ್ತೆ. ನಮ್ಮ ದೇಹದಲ್ಲಿ ಎಲ್ಲ ಟಿಶ್ಯೂಸ್ಗೆ, ಬಾಡಿ ಪಾರ್ಟ್ಸ್ಗೆ, ಆರ್ಗನ್ಸ್ಗೆ ಎಲ್ಲ ಅದು ಆಕ್ಸಿಜನ್ ಸಪ್ಲೈ ಮಾಡುತ್ತೆ. ಸೊ ಈ ಹಿಮೋಗ್ಲಾಬಿನ್ ಏನು ಮಾಡುತ್ತೆ, ಆಕ್ಸಿಜನ್ನ ರೀಪ್ಲೇಸ್ ಮಾಡಿ, I mean carbon monoxide ಆಕ್ಸಿಜನ್ನ replace ಮಾಡಿ ಹಿಮೋಗ್ಲಾಬಿನ್ಗೆ ಅಂಟ್ಕೊಂಡ್ಬಿಡುತ್ತೆ. ಆವಾಗ ಈ ಆಕ್ಸಿಜನ್ ಸಪ್ಲೈ ಕಟ್ ಆಫ್ ಆಗಿ ನಮ್ಮದು ಟಿಶ್ಯೂಸು, ಸೆಲ್ಸ್ ಎಲ್ಲ ಸಾಯಕ್ಕೆ ಶುರು ಆಗೋಗುತ್ತೆ. ಆಮೇಲೆ ಆರ್ಗನ್ಸ್ ಎಲ್ಲ ಫೇಲ್ ಆಗಿ ಜನ ಸತ್ತೋಗ್ತಾರೆ ಇದರಿಂದ. ಇನ್ನೊಂದು ಇದ್ರದ್ದು ಕಾರ್ಬನ್ ಮಾನಾಕ್ಸೈಡ್ದು ಏನು ಪ್ರಾಬ್ಲಮ್ ಅಂದರೆ, ಅದು ಯಾವ ಥರ ವಾಸನೆ ಬರಲ್ಲ, ಆ ಗಾಳಿ ವಾಸನೆ ಇಲ್ಲ, ಯಾವ ಥರ ಗೊತ್ತೇ ಆಗಲ್ಲ ಅದಿದೆ ಅಂತ ಒಂದು ಜಾಗದಲ್ಲಿ. ಆಮೇಲೆ ಅದು ನ್ಯೂರೋಟಾಕ್ಸಿಕ್ಕು. ಫಸ್ಟು ಅದು ನಮ್ಮ ಬ್ರೈನ್ನ ಅಫೆಕ್ಟ್ ಮಾಡುತ್ತೆ. ಇದು ತಲೆನೋವು ಬರುತ್ತೆ, ಆಮೇಲೆ ಒಂದು ಸ್ವಲ್ಪ ನಾಸಿಯಾ, ತಲೆ ಸುತ್ತೋದು ಹಾಗೆ. ಆಮೇಲೆ ಸ್ವಲ್ಪ ಜಾಸ್ತಿ ಲೆವೆಲ್ ಆದರೆ ಇದು ಕನ್ಫ್ಯೂಷನ್ ಶುರು ಮಾಡುತ್ತೆ ಇದು. ಆ ಕನ್ಫ್ಯೂಷನ್ನಿಂದ ಏನಾಗುತ್ತೆ, ಜನ ಆಮೇಲೆ ಇದು ಒಂಥರ ಬ್ರೈನು ಕೋಆರ್ಡಿನೇಟ್ ಮಾಡಲ್ಲ ನಮಗೆ ಓಡೋಕ್ಕೆ. ಏನೋ ಆಗ್ತಿದೆ ಅಂತ ಬ್ರೈನಿಗೆ ಗೊತ್ತಾದ್ರೂ ಆ ಜಾಗದಿಂದ ಓಡ್ ಹೋಗಬೇಕು ಅಂತ ಗೊತ್ತಾಗಲ್ಲ ಆ ಥರ. ಅದರಿಂದ ತಪ್ಪಿಸ್ಕೊಳ್ಳೋದು ಇಲ್ಲ, ಜನ ತಪ್ಪಿಸ್ಕೊಳ್ಳೋ ಸಾಧ್ಯತೆಯೂ ಇರಲ್ಲ, ಹಾಗಾಗತ್ತೆ. ಸೊ ಅದು ಏನಂದರೆ ಈಗ ಇಷ್ಟು ವರ್ಷದಿಂದ ಇದಾಗ್ತಿದೆಯಲ್ಲ, ಈ ಮ್ಯಾನುಫ್ಯಾಕ್ಚರರ್ಸ್ ಏನು ಮಾಡಿದ್ರು, ಅದಕ್ಕೆ ಲೇಬಲ್ ವಾರ್ನಿಂಗ್ ಹಾಕಬೇಕು ಹಾಗೆ ಹೀಗೆ ಅಂತೆಲ್ಲ. ಸೊ ಅದನ್ನು ನೀವು ಚಿಕ್ಕ ಇದರಲ್ಲಿ ವೆಲ್ ವೆಂಟಿಲೇಟೆಡ್ ಅವ್ರು ಹೇಳೋದು ಅಂದರೆ ಚೆನ್ನಾಗಿ ಗಾಳಿ ಬೆಳಕು ಇರುವಂಥ ಬಾತ್ರೂಮ್ನಲ್ಲಿ ಅದನ್ನು ಹಾಕಿ ಅಂತ. ಎಷ್ಟು ನಮ್ಮ ದೇಶದಲ್ಲಿ ಎಷ್ಟು ಬಾತ್ರೂಮು ದೊಡ್ಡದಾಗಿರುತ್ತೆ, ಅದಕ್ಕೆ ದೊಡ್ಡ ದೊಡ್ಡ ಕಿಟಕಿ ಇರುತ್ತೆ, ವೆಂಟಿಲೇಷನ್ ಇರುತ್ತೆ, ಅದು ಸಾಧ್ಯ ಇಲ್ಲ. ಆ್ಯಂಡ್ ಯಾರು ಬಾಗಿಲು ಕಿಟಕಿ ಎಲ್ಲ ದೊಡ್ಡದಾಗಿ ತೆಕ್ಕೊಂಡು ಸ್ನಾನ ಮಾಡೋಕ್ಕೆ ಹೋಗ್ತಾರೆ, ಆ್ಯಂಡ್ ಚಳಿಗಾಲದಲ್ಲಂತೂ ಖಂಡಿತ ಮಾಡಲ್ಲ. ಸೊ ಅದರಿಂದ ಏನಾಗುತ್ತೆ, ಅದು ಬಾತ್ರೂಮ್ ಚಿಕ್ಕದಾಗಿರುತ್ತೆ, ಆಮೇಲೆ ವೆಂಟಿಲೇಷನ್ ಇರಲ್ಲ. ಸೊ ಇದು ಕಾರ್ಬನ್ ಮಾನಾಕ್ಸೈಡ್ ಪ್ರೊಡ್ಯೂಸ್ ಮಾಡಿ ಇದರಿಂದ ಜನ ಸಾಯ್ತಾರೆ. ಆಮೇಲೆ ಇನ್ನೊಂದೇನೆಂದರೆ, ಸ್ವಲ್ಪ ಜನಕ್ಕೆ ಇದ್ರ ವಿಚಾರ ಗೊತ್ತಾದ ಮೇಲೆ ಅವ್ರೇನು ಅನ್ಕೋತಾರೆ, ಈ ಸಿಲಿಂಡರ್ನ ಹೊರಗಿಟ್ಬಿಟ್ರೆ ಸಿಲಿಂಡರಿಂದ ಪ್ರಾಬ್ಲಮ್ಮು, ಸೊ ಸಿಲಿಂಡರ್ ಹೊರಗಿಟ್ಬಿಟ್ಟು ಇದನ್ನು ಗೀಸರ್ನ ಒಳಗೆ ಬಾತ್ರೂಮ್ನಲ್ಲಿ ಹಾಕ್ಕೊಂಡ್ಬಿಟ್ರೆ ಏನಾಗಲ್ಲ ಅಂತ. ಅದು ತಪ್ಪು. ಯಾಕೆಂದರೆ ಅದು ರಿಯಾಕ್ಷನ್ ಆಗೋದು ಅಲ್ಲಿ ಗೀಸರ್ನಲ್ಲಿ. ಸೊ ಅದರಿಂದ ಹೀಗಾಗ್ಬಿಟ್ಟು ಅದರಿಂದ ತುಂಬ ಜನ ಸಾಯ್ತಾ ಇದ್ದಾರೆ, ಸಾವಿರಾರು ಜನ ಸತ್ತಿದ್ದಾರೆ. ಎಷ್ಟು ಇದು ಹಾಸ್ಪಿಟಲ್ಸ್ ರೆಕಾರ್ಡ್ ಮಾಡಿದ್ದೇವೆ, ಪ್ರೈವೇಟ್ ಹಾಸ್ಪಿಟಲ್ಸು, ಸರ್ಕಾರಿ ಹಾಸ್ಪಿಟಲ್ಸು ಎಲ್ಲ. ಸೊ ನಾ ತುಂಬ ವರ್ಷದಿಂದ ನಾನು ಬರಿತಾ ಇದ್ದೆ ಇದ್ರ ವಿಚಾರನೂ, ಐದರ್ ಇದನ್ನು ನಿಲ್ಲಿಸ್ಬಿಡಿ, ಇದನ್ನು ಇಲ್ಲದೆ ಇದ್ದರೆ ಇದಕ್ಕೆ ಮ್ಯಾಂಡೇಟ್ರಿ ಸ್ಟ್ಯಾಂಡರ್ಡ್ಸ್ ತಂದು ಅದನ್ನು ಎನ್ಫೋರ್ಸ್ ಮಾಡಿ ಅಂತ. ಅದು ಫೈನಲಿ I think ಈಗ ಇದು 3-4 ವರ್ಷದ ಹಿಂದೆ ಮ್ಯಾಂಡೇಟ್ರಿ ಸ್ಟ್ಯಾಂಡರ್ಡ್ಸು BIS standards ತಂದರು, ಅದಕ್ಕೆ ಮಾಡಿದ್ರು. ಆದ್ರೂ ನಾನೀಗ ನೋಡ್ತಾ ಇದ್ದೆ, ಈಗ ಅದಾಗಿ ಇಷ್ಟು ವರ್ಷ 4-5 ವರ್ಷ ಆಯಿತು ಅನಿಸುತ್ತೆ, ಆದ್ರೂ ಈ ಸಾಯೋದೇನೂ ಕಮ್ಮಿ ಆಗಿಲ್ಲ, ಅದು ಜನ ಸಾಯ್ತಾನೆ ಇದ್ದಾರೆ. ಅದು ಯಾಕೆ ಅಂದರೆ ಒಂದು ಸ್ಟ್ಯಾಂಡರ್ಡ್ ಹೇಳುತ್ತೆ ಲೇಬಲ್ ವಾರ್ನಿಂಗ್ ಚೆನ್ನಾಗಿ ಕೊಡಿ ಅಂತ. ಯಥಾ ಪ್ರಕಾರ ನಾ ಹೇಳಿದ್ನಲ್ಲ, ಆ ವಾರ್ನಿಂಗ್ ಏನು ಹೇಳುತ್ತೆ, ಎನ್ಕ್ಲೋಸ್ಡ್ ಜಾಗದಲ್ಲಿ ಇಡಬೇಡಿ, ದೊಡ್ಡ ಜಾಗದಲ್ಲಿ ಇಡಿ ಇದು ಅಂತ. ಅದು ಜನಕ್ಕೆ ಅದು ಗೊತ್ತಾಗಲ್ಲ. ಬೇಸಿಕಲಿ ಅದು ಫುಲ್ ಯೂನಿಟ್ ಹೊರಗೆ ಹಾಕ್ಬೇಕು ನೀವು, ಹಾಕಿ ಬರೀ ನೀರು ಮಾತ್ರ ಒಳಗೆ ಬರೋ ಹಾಗೆ ನೋಡಬೇಕು. ಎಷ್ಟು ಈ ಫ್ಲ್ಯಾಟ್ಸ್ನಲ್ಲೆಲ್ಲ ಎಷ್ಟು ಸಾಧ್ಯತೆ ಇರುತ್ತೆ ಹಾಗೆ ಮಾಡೋಕ್ಕೆ. ಸೊ ಅದೊಂದು ಪ್ರಾಬ್ಲಮ್ಮು. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ಸ್ಟ್ಯಾಂಡರ್ಡು ಇವಾಗ ಸ್ಟ್ಯಾಂಡರ್ಡ್ ಚೆನ್ನಾಗಿದೆ, ಅದರಲ್ಲಿ 20 ನಿಮಿಷ ಕಂಟಿನ್ಯೂಸ್ ಯೂಸ್ ಆದಮೇಲೆ ಕಟ್ ಆಫ್ ಆಗಿಬಿಡ್ಬೇಕು ಗ್ಯಾಸ್ ಅಂತ ಮಾಡಿದ್ದಾರೆ. ಸೊ that ಅದರಲ್ಲಿ ಅದು ಕಂಟಿನ್ಯೂಸ್ ಯೂಸ್ ಆದಾಗ ಕಾರ್ಬನ್ ಮಾನಾಕ್ಸೈಡು ಒಂದೇ ರೂಮ್ನಲ್ಲಿ ಅದು ಜಾಸ್ತಿ ಆಗುತ್ತೆ ಅಂತ. ಆಮೇಲೆ ಕಾರ್ಬನ್ ಮಾನಾಕ್ಸೈಡ್, ಕಾರ್ಬನ್ ಡೈಆಕ್ಸೈಡು ಅದು ಎಷ್ಟು ಬರುತ್ತೆ ಅಂತ ಅದ್ರ ಲೆವೆಲ್ಸ್ನ ಇದು ಮಾಡಿದ್ದಾರೆ, ಅದ್ರ ಮೇಲೆ ಬರ್ಕೂಡ್ದು ಅಂತ. ಹಾಗೆಲ್ಲ ಕ್ವಾಲಿಟಿ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ ಅವ್ರ ಮ್ಯಾಂಡೇಟ್ರಿ ಸ್ಟ್ಯಾಂಡರ್ಡ್ಸು. ಬಟ್ ನನಗನ್ಸೋದು, ಇನ್ಫ್ಯಾಕ್ಟ್ ನಾನು BIS ಕೇಲು ಅದನ್ನು ಮಾತಾಡಿದೆ ರೀಸೆಂಟಾಗಿ ಯಾವುದೋ ಕಮಿಟಿನಲ್ಲಿ. ನನಗನ್ಸೋದು ಅದಕ್ಕೆ ಕಾರ್ಬನ್ ಮಾನಾಕ್ಸೈಡ್ ಅಲಾರ್ಮ್ಸ್ ಅಂತ ಬರುತ್ತೆ, ಅದನ್ನು ಹಾಕಲೇಬೇಕು. ಅದೇನಾಗುತ್ತೆ ಅಂದರೆ ನಿಮ್ಮದು ಕಾರ್ಬನ್ ಮಾನಾಕ್ಸೈಡು ಇದು ಒಂದು ಲೆವೆಲ್ಗಿಂತ ಜಾಸ್ತಿ ಆದರೆ ಅದು ಅಲಾರಮ್ ಹೊಡೆಯುತ್ತೆ. ಆವಾಗ ನಿಮ್ಗೆ ಗೊತ್ತಾಗುತ್ತೆ, ನೀವು ಇಮ್ಮಿಡಿಯೇಟ್ಲಿ ಅದನ್ನು ಶಟ್ ಆಫ್ ಮಾಡಬೇಕು ಅಂತ. ಆಮೇಲೆ ಇನ್ನೊಂದು ಅದಕ್ಕೆ ಸ್ವಿಚ್ ಬರುತ್ತೆ, ಆಟೋಮ್ಯಾಟಿಕ್ ಶಟ್ ಆಫ್ ಇದು ಬರೋದು ಹಾಕ್ಬೇಕು ಅದಕ್ಕೆ. ಸೊ that ಅದು ಕಾರ್ಬನ್ ಮಾನಾಕ್ಸೈಡು ಒಂದು ಲೆವೆಲ್ಲಿಂದ ಜಾಸ್ತಿ ಆದರೆ ಇಮ್ಮಿಡಿಯೇಟ್ಲಿ ಅದು ಶಟ್ ಆಫ್ ಆಗಿಬಿಡ್ಬೇಕು ಆ ಥರ. ಇನ್ಫ್ಯಾಕ್ಟ್ ನಾನು ಯಾವುದೋ ಒಂದು ಇನ್ಸ್ಟಿಟ್ಯೂಷನ್, ಎಲೆಕ್ಟ್ರಾನಿಕ್ ಇಂಜಿನಿಯರ್ಸೋ ಏನೋ ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ ನೋಡಿದೆ, ಅವರು ಒಂದು ಇದು ಮಾಡಿದ್ದಾರೆ, ಹೊಸ ಥರ ಇದನ್ನು ಸಜೆಸ್ಟ್ ಮಾಡಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಅದಕ್ಕೆ 2 ಕಾರ್ಬನ್ ಮಾನಾಕ್ಸೈಡು ಅಲಾರ್ಮ್ ಇರಬೇಕು ಆ ಥರ ಎಲ್ಲ. ಸೊ ಅದನ್ನು ಆ ಥರ ಇನ್ನೂ ಇಂಪ್ರೂವ್ ಮಾಡಬೇಕು ಅಂತ. ಇನ್ನೊಂದೇನಾಗಿದೆ, ಈಗ ನೀವು ಸ್ಟ್ಯಾಂಡರ್ಡ್ ತಂದು ಮ್ಯಾಂಡೇಟ್ರಿ ಸ್ಟ್ಯಾಂಡರ್ಡ್ ಮಾಡಿಬಿಟ್ರಿ, ಸೊ ಈಗ ಕೊಂಡ್ಕೊಳ್ಳೋರು ಆ ಸ್ಟ್ಯಾಂಡರ್ಡ್ ತೊಗೊಳ್ತಾರೆ. ಬಟ್ ಹಿಂದೆ ಈಗ ಎಷ್ಟು ಜನದ ಹತ್ರ ಇದೆಯೋ ಅವರು ಇನ್ನೂ ಅದನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೇನು ಮಾಡಬೇಕು, ಸರ್ಕಾರ ಒಂದು ಇದು ಮಾಡಬೇಕಾಗತ್ತೆ, ಸ್ಕೀಮ್ ಮಾಡಬೇಕಾಗತ್ತೆ, ನೀವು ಇದನ್ನು ಹಳೇದನ್ನು ಕೊಟ್ಬಿಡಿ, ಹೊಸದನ್ನು ತೊಗೊಳ್ಳಿ ಅಂತ. ಆಮೇಲೆ I feel carbon monoxide ಜನರಿಗೆ ನಾನೇನು ಹೇಳೋದು ಅಂದರೆ, ಸಾಧ್ಯವಾದರೆ ಅದನ್ನು ಯೂಸೇ ಮಾಡಬೇಡಿ.
ನಿಜ ಅದು ಎಲೆಕ್ಟ್ರಿಸಿಟಿಗಿಂತ ನಿಮಗೆ ಇದು ಖರ್ಚು ತುಂಬ ಕಮ್ಮಿ, ಆಮೇಲೆ ಇನ್ಸ್ಟಂಟ್ ಇದು ಸಿಕ್ಕತ್ತೆ, ಅದೆಲ್ಲ ಒಳ್ಳೆಯದು. ಬಟ್ ಅದು ತುಂಬ ರಿಸ್ಕಿ. ಬಟ್ ಅಷ್ಟು ನೀವು ಹಾಕೋಬೇಕು ಅಂತಿದ್ದರೆ ಖಂಡಿತ ಅದು ಪೂರ್ತಿ ಯೂನಿಟ್ಟು ಹೊರಗಡೆ ಇರಬೇಕು. ಆಮೇಲೆ ಕಾರ್ಬನ್ ಮಾನಾಕ್ಸೈಡ್ ಅಲಾರ್ಮ್ಸ್ ಇಟ್ಕೋಬೇಕು. ಅದು ಅಲಾರ್ಮ್ ಸಿಕ್ಕತ್ತೆ, ಈಸಿಯಾಗಿ ಸಿಕ್ಕತ್ತೆ ಇವಾಗೆಲ್ಲ, ಇದು ಆನ್ಲೈನೆಲ್ಲ ಸಿಕ್ಕತ್ತೆ. ಬಟ್ ಅದಕ್ಕೂ ಸರಿಯಾಗಿ ಬ್ಯಾಟ್ರಿ ಗಿಟ್ರಿ ನೀವು ಸರಿಯಾಗಿ ಹಾಕ್ಕೊಂಡು ಇಟ್ಕೋಬೇಕು, ಅದನ್ನು ಆ ಥರ ಎಲ್ಲ ಮಾಡ್ಕೋಬೇಕು. ಆಮೇಲೆ ತುಂಬ ಜಾಗರೂಕತೆ ಇರಬೇಕು. ಇಲ್ಲದೇ ಇದ್ದರೆ ಒಂದು ಅಥವಾ ನೀರು ಅದು ಆನ್ ಮಾಡಿಬಿಟ್ಟು ಅದು ಆಫ್ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಬೇಕು. ಹಾಗೆ ಅದೆಲ್ಲ ತುಂಬ ಅಂದರೆ ತುಂಬ ಜಾಗರೂಕತೆ ಇದು ಮಾಡಬೇಕು. ಇಲ್ಲದೇ ಇದ್ದರೆ ಅದು ತುಂಬ risky and it's really not worth it ಅಂತ ನನಗನ್ಸುತ್ತೆ. ಅನ್ಲೆಸ್ ಈಗ ಇದೆಲ್ಲ ತುಂಬ ಚೇಂಜಸ್ ಮಾಡಿ ಇನ್ನೂ ಅದ್ರ ಜೊತೆಗೆ ಆ ಸ್ಟ್ಯಾಂಡರ್ಡೂ ಇಂಪ್ರೂವ್ ಮಾಡಬೇಕು ಅಂತ ನನ್ನ ವಿಚಾರ. ಅದು ನಾನು ಜನಕ್ಕೆ ಅದೇ ಹೇಳೋದು, ದಯವಿಟ್ಟು ಇದನ್ನು ಉಪಯೋಗ ಮಾಡದೇ ಇದ್ದರೆ ಒಳ್ಳೆಯದು. ಬಟ್ ನಿಮಗೆ ಅನಿವಾರ್ಯ ಆಗಿದ್ದರೆ, ಏನೋ ಪವರೇ ಸಿಕ್ಕಲ್ಲ ಅಲ್ಲಿ, ಏನೋ ಆಗಿದೆ ಇದು ಅಂತಂದರೆ, ಆವಾಗ ಕಾರ್ಬನ್ ಮಾನಾಕ್ಸೈಡ್ ಅಲಾರ್ಮ್ ಹಾಕ್ಕೊಳ್ಳಿ. ಆಮೇಲೆ ಹೊಸದು ಅದನ್ನು ಹಳೇದನ್ನು ಎಸೆದು ಹೊಸದು ಸ್ಟ್ಯಾಂಡರ್ಡ್ ISI mark ಇರೋದನ್ನು ತೊಗೊಳ್ಳಿ. ಅದರಿಂದ ಸ್ವಲ್ಪ ಇದು ಈ ಥರ ಎಲ್ಲ ಸ್ವಲ್ಪ ಮಾಡಬೇಕು ಅಂತ ಅದು ತುಂಬ ಇಂಪಾರ್ಟೆಂಟು ಅಂತ ನಂದು ವಿಚಾರ. ಅದರಲ್ಲಿ ಮೊನ್ನೆ ಇದು ಕೊಡಗು ಕನ್ಸ್ಯೂಮರ್ ಕಮಿಷನ್ನು ಒಂದು ಜಜ್ಮೆಂಟ್ ಕೊಟ್ಟಿದೆ. ಒಂದು ಹುಡುಗಿ ಆ ಥರ ಇದು ಏನಾಗಿದೆ, ಈ ಥರದ್ದು ಈ ಹೋಟೆಲ್ಸ್ನಲ್ಲೆಲ್ಲ ಹಾಕಕ್ಕೆ ಶುರು ಮಾಡಿದ್ದಾರೆ.
ಯಾ ಯಾ
ಅದು ಜನಕ್ಕೆ ಏನು ಗೊತ್ತಿರುತ್ತೆ. ಸೊ ಹೋಟೆಲ್ಸ್ನಲ್ಲಿ ಕೂಡ ಸುಮಾರು ಜನ ಎಲ್ಲ ಸತ್ತಿದ್ದಾರೆ. ಆಮೇಲೆ ಈ ಇದು ಕೊಡಗುನಲ್ಲಿ ಯಾವುದೋ ಹೋಮ್ ಸ್ಟೇಗೆ ಹೋಗಿದ್ಲಂತೆ ಅವಳು, ಅವಳ ಫ್ರೆಂಡ್ಸ್ ಜೊತೆ ಹುಡುಗಿ. ಅಲ್ಲಿ ಇದು ಶೀಸ್ ಡೈಡ್ ಆಫ್ ಇದು ಕಾರ್ಬನ್ ಮಾನಾಕ್ಸೈಡ್ ಪಾಯ್ಸನಿಂಗಿಂದ. ಆಮೇಲೆ ಕನ್ಸ್ಯೂಮರ್ ಕೋರ್ಟ್ ಕೇಸ್ ಹಾಕಿ 80 ಲಕ್ಷನೋ 84 ಲಕ್ಷನೋ ಅದೇನೋ ಇದು ಉಪಹಾರ ಕೊಟ್ಟಿದ್ದಾರೆ, ಇದರಿಂದ ಕೊಡಬೇಕು ಅಂತ, ಅಂದರೆ ಹೋಮ್ ಸ್ಟೇ ಅವ್ರು ಕೊಡಬೇಕು ಅಂತ ಪರಿಹಾರ ಕೊಟ್ಟಿದ್ದಾರೆ.
ಪರಿಹಾರ ಕೊಟ್ಟಿದ್ದಾರೆ.
ಬಟ್ ಏನು ಪರಿಹಾರ ನೀವು ಕೊಡ್ಬೋದು, ಆದರೆ ಅವಳಂತೂ ವಾಪಸ್ ಬರಲ್ವಲ್ಲ.
ವಾಪಸ್ ಬರೋಕ್ಕಾಗಲ್ವಲ್ಲ,
ಅದಕ್ಕೆ ನಾ ಹೇಳೋದು, ಈ ಥರ ವಿಚಾರಗಳಲ್ಲಿ ಯಾವ ಥರನೂ ಒಂದು ಇದು ಮಾಡಿಕೊಡ್ದು ಅಂತ ನಾವು ಅದನ್ನು ನೆಗ್ಲಿಜೆನ್ಸ್ ಮಾಡಿಕೊಡ್ದು, ತುಂಬ ತುಂಬ ಹುಷಾರಾಗಿರಬೇಕು ಅಂತ.
ನೆಗ್ಲಿಜೆನ್ಸ್ ಮಾಡೋದು ಬೇಡ.
Because ಅದು ಗೊತ್ತೇ ಆಗಲ್ಲ ಕಾರ್ಬನ್ ಮಾನಾಕ್ಸೈಡು. ಇನ್ಫ್ಯಾಕ್ಟ್ ಈಗ ನಾರ್ತ್ ಕಡೆನೆಲ್ಲೆಲ್ಲ ತುಂಬ ಚಳಿ ಇರುತ್ತಲ್ಲ, ಸೊ ರೂಮ್ ಹೀಟರ್ಸು, ಈ gas base room heaters use ಮಾಡ್ತಾರೆ ಇದರಲ್ಲೆಲ್ಲ, ಹೋಟೆಲ್ಗಳಲ್ಲೆಲ್ಲ. ಹೋಟೆಲ್ಗಳಲ್ಲಿ ಎಷ್ಟು ಜನ ಸತ್ತಿದ್ದಾರೆ. ಸೊ ಅದರಲ್ಲಿ ರೀಸೆಂಟಾಗಿ ನಾನು ಚೆಕ್ ಮಾಡಿದಾಗ ಅದರದ್ದು ಸ್ಟ್ಯಾಂಡರ್ಡು ಇಲ್ಲ, ಇದೂ ಇಲ್ಲ. ಸೊ ಅಗೈನ್ ನಾನು BISನವ್ರಿಗೆ ಹೇಳಿ, ಅವ್ರು ಈಗ ಹೇಳಿದ್ದಾರೆ ನಾವು ಅದನ್ನು ಸ್ಟ್ಯಾಂಡರ್ಡ್, ನಾನಂದೆ ನೀವು ಸ್ಟ್ಯಾಂಡರ್ಡ್ ಫಾರ್ಮುಲೇಟ್ ಮಾಡಿ, ಅದು ಮಾಡೋಕ್ಕೆ ಮುಂಚೆ ಅದು ಟೈಮ್ ಆಗೋದಾದರೆ ಬೇರೆ ದೇಶದಲ್ಲಿರೋ ಸ್ಟ್ಯಾಂಡರ್ಡ್ ತೊಗೊಂಡು ಅದನ್ನು ಮ್ಯಾಂಡೇಟ್ರಿ ಮಾಡಿ, because ಅದು ತುಂಬ ರಿಸ್ಕಿ ಅಂತ. ಯಾಕೆಂದರೆ ಈ ಹಿಮಾಚಲ್ಲು ಅಲ್ಲಿ ಇಲ್ಲಿ ಏನಾಗುತ್ತೆ, ಇದು ಸ್ನೋ ತುಂಬ ಬೀಳ್ತಿರುವಾಗ ಅವ್ರಿಗೆ ಪವರೇ ಇರಲ್ಲ ದಿನಗಟ್ಟಲೆ. ಆವಾಗ ಅವರು ಆ ಚಳಿನಲ್ಲಿ ಇದನ್ನು ಯೂಸ್ ಮಾಡಬೇಕಾಗತ್ತೆ. ಸೊ ಆವಾಗ ಅದು ಸೇಫ್ಟಿ ಇಲ್ಲದೆ ಇದ್ದರೆ ಅದಕ್ಕೆ ಆಮೇಲೆ ತುಂಬ ಹಾನಿಕಾರಕ.
ಬಟ್ ಅದು ನೋಡೋಕ್ಕೆ ಅಂದರೆ ನಿಮಗೆ ಅದು ಎಲೆಕ್ಟ್ರಿಕಲ್ ಗೀಸರ್ಗೂ ಮತ್ತು LPG based ಗೀಸರ್ಗೂ ಏನಾದ್ರು ವ್ಯತ್ಯಾಸ ಇರುತ್ತಾ?
ನೋಡೋಕ್ಕೆ ನೀವು ವ್ಯತ್ಯಾಸ ಅದೇ, ಇದನ್ನು ಸಿಲಿಂಡರ್ಗೆ ಕನೆಕ್ಟ್ ಮಾಡಿರ್ತಾರೆ. ವೆರಾಸ್ ಇದಾದರೆ ನಿಮ್ಮದು ಸುಮ್ಮನೆ ಇದು ಬರೀ ಅದೊಂದೇ ಯೂನಿಟ್ ಇರುತ್ತೆ. ನಿಮ್ಮದು ಗೀಸರ್, ಎಲೆಕ್ಟ್ರಿಕಲ್ ಗೀಸರ್ ಇದೆಯಲ್ಲ, ಸುಮ್ಮನೆ ಒಂದೇ ಯೂನಿಟ್ ಇರುತ್ತೆ. ವೆರಾಸ್ ಇದಾದರೆ ಅದೇ ಥರ ಕಾಣಿಸುತ್ತೆ, ಬಟ್ ಇದಕ್ಕೆ ಕನೆಕ್ಟ್ ಆಗಿರುತ್ತೆ. LPGಗೆ ಈಗೆಲ್ಲ CNGಗೂ ಕನೆಕ್ಟ್ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಮನೆಗಳಿಗೆ CNG pipe gas ಬರುತ್ತಲ್ಲ, ಅದಕ್ಕೆ ಕೂಡ ಕನೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಬಟ್ ಎನಿ ಕಾರ್ಬನ್ ನೀವು ಯೂಸ್ ಮಾಡ್ತೀರ. ಆಮೇಲೆ ಎಷ್ಟೋ ಕಡೆ ಇದು ಜನ ಹಳ್ಳಿಗಳಲ್ಲಿ, ಅದರಲ್ಲೂ ಇದರಲ್ಲೆಲ್ಲ ಚಳಿ ಪ್ರದೇಶಗಳಲ್ಲಿ ಇದನ್ನು ಯೂಸ್ ಮಾಡ್ತಾರೆ, ಕೋಲ್ ಯೂಸ್ ಮಾಡ್ತಾರೆ ರೂಮ್ ಹೀಟ್ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಕೆರೋಸಿನ್ದು ಯೂಸ್ ಮಾಡ್ತಾರೆ. ಅದು ಅದೇ ಥರನೇ ಪ್ರಾಬ್ಲಮ್ಮು. ಡೆಲ್ಲಿನಲ್ಲಿ ಈಗ ಒಂದೆರಡು ವರ್ಷದಿಂದ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ ಎರಡು ಮಕ್ಕಳು ಅಷ್ಟು ಸತ್ತೋದ್ರು ಈ ಥರನೇ. ಇದು ಏನದು ಗ್ಯಾಸ್ ಬೇಸ್ಡ್ ಇದು ಹೀಟರು. ಹೋಟ್ಲ್ಗಳಲ್ಲಿ ಈಗಲೂ ನಾನು ನೋಡಿದ್ದೀನಿ ಆ ಥರ ಕೊಡ್ತಾರೆ ಅದನ್ನು. ಆ್ಯಂಡ್ ಹೇಳೋದು ಇಲ್ಲ, ಇದು ಚಳಿ ಎಲ್ಲ ರೂಮ್ ಕಿಟಕಿ ಎಲ್ಲ ಹಾಕ್ಕೊಂಡಿರ್ತಾರೆ, ರೂಮ್ನಲ್ಲಿ ಅದನ್ನು ಕೊಟ್ಟರೆ ಅದು ಕಾರ್ಬನ್ ಮಾನಾಕ್ಸೈಡ್ ಇದಾಗತ್ತೆ.
Record eco LPG water heater ಅಂತ.
ಹಾಂ, water heater ಸುಮಾರು ಜನ ತುಂಬ ಪಾಪ್ಯುಲರ್ ಇದು, ತುಂಬ ಜನ ಕೊಂಡ್ಕೋತಾರೆ. ಬಟ್ ಅದಕ್ಕೆ ಕಾರ್ಬನ್ ಮಾನಾಕ್ಸೈಡ್ I feel ಈಗೆಲ್ಲ ಸ್ಟ್ಯಾಂಡರ್ಡ್ ಮ್ಯಾಂಡೇಟ್ರಿ ಆಗಿರೋದ್ರಿಂದ ಸ್ಟ್ಯಾಂಡರ್ಡು ISI mark ಬರ್ತಾ ಇದೆ. ಬಟ್ I feel ಅದ್ರ ಜೊತೆಗೆ carbon monoxide alarm ಹಾಕೋದು ತುಂಬ ಇಂಪಾರ್ಟೆಂಟು ಅಂತ ಅದನ್ನು ಹಾಕಬೇಕು.
Mandatory, should be made mandatory.
ಹ್ಞೂ.
Okay.